ಅವರು ಕೂಡ ಈ ಸಂಘನ ಬಹಳ ಒಂದು ಇಷ್ಟಪಟ್ಟು ಒಂದು ಧ್ಯಾನ ಕೇಂದ್ರ ಅಂತ ಅಲ್ಲಿ ಮಾಡಿದ್ದಾರೆ. ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಈಗ ಧ್ಯಾನ ಕೇಂದ್ರಗಳು ಶುರುವಾಗಿದೆ. ಯಾಕೆಂದ್ರೆ ಧ್ಯಾನ ಅಷ್ಟು ಅಂತ ಎಲ್ಲರಿಗೂ ಮನದಟ್ಟಾಗಿದೆ. ಅದನ್ನು ನೀವೆಲ್ಲರೂ ಹಚ್ತಾ ಇದ್ದೀರಿ, ತುಂಬಾ ಸಂತೋಷ. ಹೀಗೆ ನಮ್ಮ ಬ್ರಹ್ಮಕುಮಾರಿ ಸಂಸ್ಥೆ ತುಂಬಾ ಮುಂದೆ ಬರಲಿ, ವಿಶ್ವಕ್ಕೆ ಶಾಂತಿ ಕೊಡಲಿ ಅಂತ ನಾನು ಎಲ್ಲ ಆಶಯಿಸುತ್ತಾ, ನನ್ನನ್ನ ಈ ಒಂದು ಸಮಾರಂಭಕ್ಕೆ ಕರೆದು ನನ್ನನ್ನ ಆದರದಿಂದ ನೋಡ್ಕೊಂಡಂತ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ನಾನು ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಓಂ ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಿಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ.
ಶಾಂತಿ. ಪ್ರಜಾಪಿತ ಬ್ರಹ್ಮ ಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಪ್ರಜಾಪಿತ ಬ್ರಹ್ಮ ಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ತಮಗೆಲ್ಲರಿಗೂ ಕೈ ಬೀಸಿ ಕರೆಯುತ್ತಿದೆ. ತಮಗೆಲ್ಲರಿಗೂ ಶುಭ ಸಂದೇಶ, ದಿವ್ಯ ಸಂದೇಶ. ನಮ್ಮ ನಿಮ್ಮೆಲ್ಲರ ತಂದೆಯಾದ ಪರಮಾತ್ಮನು ಜಗತ್ತಿಗೆ ಅವತರಣೆಯಾಗಿರುವ ಭವ್ಯ ಸಂದೇಶ, ಮಹಾನ್ ಸಂದೇಶ. ಗಮನ ಕೊಟ್ಟು ಕೇಳಿರಿ. ಪರಮಾತ್ಮನು ಈ ಸೃಷ್ಟಿಗೆ ಅವತರಣೆಯಾಗಿದ್ದಾನೆ. ಜ್ಞಾನಸಾಗರ, ಪ್ರೇಮಸಾಗರ, ದಯಾಸಾಗರ, ಮುಕ್ತಿ ಜೀವನ್ ಮುಕ್ತಿ ವಿಧಾತನಾದ, ಗತಿ ಸದ್ಗತಿದಾತನಾದ, ಸರ್ವ ಆತ್ಮರ ಏಕೈಕ ಪಿತನಾದ ಭಗವಂತನು ಜಗತ್ತಿಗೆ ಬಂದಿರುವ ದಿವ್ಯ ಸಂದೇಶ ನಿಮ್ಮ ಮನೆಯ ಬಾಗಿಲಿಗೆ. ಆಧ್ಯಾತ್ಮಿಕ ಅಭಿಲಾಷೆಗಳೇ, ಗಮನ ಕೊಟ್ಟು ಕೇಳಿರಿ. ನಮ್ಮೆಲ್ಲರ ಪ್ರೀತಿಯ ತಂದೆ ಯಾವ ಪರಮಾತ್ಮನಿಗಾಗಿ ಜನ್ಮ ಜನ್ಮಾಂತರಗಳಿಂದ ಹುಡುಕಿದೆವು, ಯಾವ ಪರಮಾತ್ಮನಿಗಾಗಿ ಹಂಬಲಿಸಿದೆವು, ಯಾವ ಪರಮಾತ್ಮನಿಗಾಗಿ ಹಗಲಿರುಳು ಉಪವಾಸ ವ್ರತಗಳಿಂದ ಅವನಿಗಾಗಿ ಹಂಬಲಿಸಿದೆವು, ಆ ಭಗವಂತನು ಜಗತ್ತಿಗೆ ಬಂದಿದ್ದಾನೆ. ಭಕ್ತಿಯ ಪ್ರತಿಫಲವನ್ನು ಕೊಡಲು ಭಗವಂತನೇ ಬಂದಿರುವ ದಿವ್ಯ ಸಂದೇಶವನ್ನು ಈಶ್ವರಿಯ ವಿಶ್ವವಿದ್ಯಾಲಯ ನೀಡುತ್ತಲಿದೆ. ಬನ್ನಿರಿ ಬನ್ನಿರಿ, ಹತ್ತಿರದ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಭಗವಂತನೇ ಬಂದಿರುವ ದಿವ್ಯ ಸತ್ಯ ಜ್ಞಾನವನ್ನು ಅರಿತು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿರಿ. ಜ್ಞಾನದ ಸಾಗರ, ಪ್ರೇಮದ ಸಾಗರ, ದಯಾಸಾಗರ, ಮುಕ್ತಿ ಜೀವನ್ ಮುಕ್ತಿ ವಿಧಾತನಾದ, ಗತಿ ಸದ್ಗತಿದಾತನಾದ, ವಿಶ್ವದ ಏಕೈಕ ಪಿತನಾದ, ಸರ್ವ ಆತ್ಮರ ತಂದೆಯಾದ ಪರಮಾತ್ಮನು ಜಗತ್ತಿಗೆ ಬಂದಿದ್ದಾನೆ. ಭಗವಂತನ ಅವತರಣೆಯ ಸಂದೇಶವನ್ನು ತಿಳಿದುಕೊಳ್ಳಲಾರಿರಾ? ಅವನೇ ಬಂದಿರುವ ಸತ್ಯವನ್ನು ಅರಿತುಕೊಳ್ಳಲಾರಿರಾ? ಇದೋ ಬನ್ನಿರಿ, ಸತ್ಯವನ್ನು ಅರಿತು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿರಿ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ, ಮರೆಯಬೇಡಿರಿ. ಕಲಿಯುಗದ ಅಂತಿಮ ಸಮಯದಲ್ಲಿ ಅಯ್ಯೋ ಭಗವಂತನೇ ಬಂದಿದ್ದರೂ ಸಹ ನನಗೆ ಯಾರೂ ತಿಳಿಸಲಿಲ್ಲವೇ ಎಂದು ಪಶ್ಚಾತ್ತಾಪ ಪಡಬೇಡಿರಿ. ಇದು ಗಮನ ಕೊಟ್ಟು ಕೇಳಿರಿ, ಭಗವಂತನು ಸೃಷ್ಟಿಗೆ ಅವತರಣೆಯಾಗಿದ್ದಾರೆ. ನಮ್ಮ ನಿಮ್ಮೆಲ್ಲರ ತಂದೆ ಭಗವಂತನು ಸೃಷ್ಟಿಗೆ ಬಂದಿದ್ದಾನೆ. ಬನ್ನಿರಿ ಬನ್ನಿರಿ, ಸತ್ಯವನ್ನರಿತು ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ. ನಾನು ಯಾರು, ಪರಮಾತ್ಮ ಯಾರು, ನನಗೂ ಪರಮಾತ್ಮನಿಗೂ ಇರುವ ಸತ್ಯ ಸಂಬಂಧಗಳೇನು, ಪರಮಾತ್ಮನನ್ನು ನೆನಪು ಮಾಡುವ ಬಗೆ ಹೇಗೆ, ನಾನು ನನ್ನನ್ನು ಅರಿತುಕೊಳ್ಳುವ ಬಗೆ ಹೇಗೆ, ನನ್ನ ಯಥಾರ್ಥವಾದ ಸತ್ಯವನ್ನು ಅರಿತುಕೊಳ್ಳುವುದು ಹೇಗೆ, ಹೀಗೆ ಈ ಎಲ್ಲ ಆಧ್ಯಾತ್ಮಿಕ ಸತ್ಯವನ್ನು ಅರಿತು ಅವನ ಜೊತೆಗೆ ಸಂಬಂಧವನ್ನು ಬೆಳೆಸಿ ಜನ್ಮ ಜನ್ಮಾಂತರದ ಭಾಗ್ಯವನ್ನು ರೂಪಿಸಿಕೊಳ್ಳಲು ಇದು ತಮಗೆಲ್ಲರಿಗೂ ಒಳ್ಳೆಯ ಅವಕಾಶ. ಬನ್ನಿರಿ, ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸುತ್ತಿರುವ ಈಶ್ವರನೇ ಕೊಡುತ್ತಿರುವ ಸತ್ಯ ಜ್ಞಾನವನ್ನು ಪಡೆದು ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ. ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನಿಗೂ ನನಗೂ ಇರುವ ಸತ್ಯ ಸಂಬಂಧವೇನು, ರಾಜಯೋಗ ಎಂದರೇನು, ರಾಜಯೋಗದಿಂದ ಜನ್ಮ ಜನ್ಮಾಂತರಗಳ ಪಾಪಕರ್ಮಗಳಿಂದ ಮುಕ್ತರಾಗುವ ಬಗೆ ಹೇಗೆ, ಈ ಎಲ್ಲ ಆಧ್ಯಾತ್ಮಿಕ ಸತ್ಯವನ್ನು ಅರಿತುಕೊಳ್ಳಲು ಈಶ್ವರಿಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಭಗವಂತನು ಅವತರಣಿಯಾಗಿದ್ದಾನೆ. ಶಿವನೇ ಈ ಜಗತ್ತಿಗೆ ಬಂದಿದ್ದಾನೆ. ಶಿವನು ಬಂದಿರುವ ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಲು ಬನ್ನಿರಿ ಬನ್ನಿರಿ, ಸತ್ಯವನ್ನರಿತುಕೊಳ್ಳಿರಿ. ದೇವರು ಒಬ್ಬನೇ ನಮಗೆಲ್ಲ, ಆ ದೇವನ ಮಕ್ಕಳು ನಾವೆಲ್ಲ. ದೇವರು ಒಬ್ಬನೇ ನಮಗೆಲ್ಲ, ಆ ದೇವನ ಮಕ್ಕಳು ನಾವೆಲ್ಲ. ಜಾತಿಯ ಭೇದವು ನಮಗಿಲ್ಲ, ಆತ್ಮ ಜ್ಯೋತಿಗಳು ನಾವೆಲ್ಲ, ಆತ್ಮ ಜ್ಯೋತಿಗಳು ನಾವೆಲ್ಲ.
ದೇವರು ಒಬ್ಬನೇ ನಮಗೆಲ್ಲ, ಆ ದೇವನ ಮಕ್ಕಳು ನಾವೆಲ್ಲ. ಈ ಸತ್ಯವನ್ನರಿಯಿರಿ, ಈ ಸತ್ಯವನ್ನರಿಯಿರಿ. ಶಿವನೇ ಬಂದಿರುವ ಸತ್ಯ ಜ್ಞಾನ ತಿಳಿಯಿರಿ. ನಾವುಗಳೆಲ್ಲರೂ ಆತ್ಮ ಜ್ಯೋತಿಗಳು. ಎಲ್ಲ ಆತ್ಮ ಜ್ಯೋತಿಗಳಿಗೆ ಪರಮಾತ್ಮ ಒಬ್ಬನೇ ತಂದೆಯಾಗಿದ್ದಾನೆ. ಪರಮಾತ್ಮನು ನಾವೆಲ್ಲ ಆತ್ಮಗಳಿಗೆ ತಂದೆಯಾಗಿದ್ದಾರೆ. ಆ ಸರ್ವೋಚ್ಚ ಶಕ್ತಿಯಾದ ಪರಮಾತ್ಮನನ್ನು ಅರಿತುಕೊಳ್ಳಲು ಇದು ಈಶ್ವರೀಯ ವಿಶ್ವವಿದ್ಯಾಲಯ ತಮ್ಮನ್ನು ಕೈ ಬೀಸಿ ಕರೆಯುತ್ತಿದೆ, ಸುಸ್ವಾಗತ ಗೈಯುತ್ತಿದೆ. ಬನ್ನಿರಿ ಬನ್ನಿರಿ, ಆಧ್ಯಾತ್ಮಿಕ ದಿವ್ಯ ಜ್ಞಾನವನ್ನು ಪಡೆದು ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ. ಪರಮಾತ್ಮನೇ ಅವತರಣಿಯಾಗಿದ್ದಾನೆ. ಭಗವಂತನು ಈ ಜಗತ್ತಿಗೆ ಬಂದಿದ್ದಾನೆ. ಭಗವಂತನು ಬಂದಿರುವ ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಿರಿ, ಅರಿತುಕೊಳ್ಳಿರಿ, ಅರಿತುಕೊಳ್ಳಿರಿ. ಓಂ ಶಾಂತಿ, ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ತಮ್ಮ ಮನೆಯ ಬಾಗಿಲಿಗೆ ಆಧ್ಯಾತ್ಮಿಕ ಸಂದೇಶವನ್ನು ತಂದಿದೆ. ಭಗವಂತನ ಅವತರಣೆಯ ದಿವ್ಯ ಸಂದೇಶ ತಮ್ಮ ಮನೆಯ ಬಾಗಿಲಿಗೆ. ಅಜನ್ಮನು, ಅಯೋನಿಜ, ಅಕಾಯ, ಅಶರೀರಿ, ಅಭೋಕ್ತ, ಸರ್ವ ಆತ್ಮರ ತಂದೆಯಾದ ಭಗವಂತನು ಜಗತ್ತಿಗೆ ಬಂದಿದ್ದಾನೆ. ಭಗವಂತನು ಬಂದಿರುವ ಸತ್ಯ ಸಂದೇಶವನ್ನು ತಿಳಿದುಕೊಳ್ಳಿರಿ. ಪರಮಾತ್ಮನೇ ಅವತರಣಿಯಾಗಿದ್ದಾನೆ. ಶಿವನು ಈ ಸೃಷ್ಟಿಗೆ ಬಂದಿದ್ದಾನೆ. ಅಳಿಗಾಲ ಧರ್ಮಕ್ಕೆ ಬಳಿಸಾರೆ ಶಿವ ತಾನು ಇಳೆದಿಳೆಗೆ ಬಂದು ಸರಿಪಡಿಸಿ ಸಜ್ಜನರ ಉಳಿಸುವನು ಸರ್ವಜ್ಞ. ಧರ್ಮಕ್ಕೆ ಅಳಿಗಾಲ ಬಂದಾಗ ಜಗತ್ತನ್ನು ಯಾರೂ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗದೇ ಇರುವಾಗ ಪರಮ ರಕ್ಷಕನಾದ ಪರಮಾತ್ಮ ಶಿವನು ಈ ಸೃಷ್ಟಿಗೆ ಬರುತ್ತಾನೆ ಎಂದು ಸರ್ವಜ್ಞನು ಆ ಕಾಲದಲ್ಲಿ ಹೇಳಿದರು. ಈಗ ವರ್ತಮಾನ ಸಮಯದಲ್ಲಿ ಧರ್ಮಗ್ಲಾನಿಯ ಸಮಯ. ಭಗವಂತ ಈ ಸೃಷ್ಟಿಗೆ ಬಂದು ಸರ್ವಶ್ರೇಷ್ಠ ಕಾರ್ಯವನ್ನು ಜಗತ್ತಿಗೆ ಸಲ್ಲಿಸ್ತಾ ಇದ್ದಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಧರ್ಮದ ಉನ್ನತಿಯಾಗ ಆದಾಗ, ಸದ್ಧರ್ಮದ ಅವನತಿಯಾದಾಗ, ಜಗತ್ತಿಗೆ ಯಾರೂ ರಕ್ಷಕರಿಲ್ಲದೆ ಇರುವಾಗ ಪರಮ ರಕ್ಷಕನಾದ ಪರಮಾತ್ಮನು ಈ ಸೃಷ್ಟಿಗೆ ಬಂದು ಸಾಧು ಸಂತರಾದಿಯಾಗಿ ಸರ್ವರಿಗೆ ರಕ್ಷಣೆ ಮಾಡುತ್ತಾನೆ ಎಂಬ ಮಹಾವಾಕ್ಯದಂತೆ ಭಗವಂತನು ಈ ಸೃಷ್ಟಿಗೆ ಅವತರಣಿಯಾಗಿದ್ದಾನೆ. ಭಗವಂತನು ಈ ಸೃಷ್ಟಿಗೆ ಬಂದಿದ್ದಾನೆ. ಭಗವಂತನೇ ನೀಡುತ್ತಿರುವ ಸತ್ಯ ಜ್ಞಾನವನ್ನು ಅರಿತುಕೊಳ್ಳಲು ಇದು ಹತ್ತಿರದ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ.
ನಾವೆಲ್ಲ ಆತ್ಮಗಳು, ನಮಗಿಲ್ಲ ಶತ್ರುಗಳು. ನಾವೆಲ್ಲ ಆತ್ಮಗಳು, ನಮಗಿಲ್ಲ ಶತ್ರುಗಳು. ನಾವೆಲ್ಲ ಶಿವನ ಮಕ್ಕಳು, ನಾವೆಲ್ಲ ಶಿವನ ಮಕ್ಕಳು. ನಾವೆಲ್ಲ ಆತ್ಮಗಳು, ನಮಗಿಲ್ಲ ಶತ್ರುಗಳು. ನಾವೆಲ್ಲ ಶಿವನ ಮಕ್ಕಳು, ನಾವೆಲ್ಲ ಶಿವನ ಮಕ್ಕಳು. ನಾವೆಲ್ಲ ಜ್ಯೋತಿಗಳು, ನಮಗಿಲ್ಲ ಜಾತಿಗಳು. ನಾವೆಲ್ಲ ಜ್ಯೋತಿಗಳು, ನಮಗಿಲ್ಲ ಜಾತಿಗಳು. ನಾವೆಲ್ಲ ಅವನ ಮಕ್ಕಳು, ನಾವೆಲ್ಲ ಅವನ ಮಕ್ಕಳು. ನಾವೆಲ್ಲ ಆತ್ಮಗಳು, ನಮಗಿಲ್ಲ ಶತ್ರುಗಳು. ನಾವೆಲ್ಲ ಆತ್ಮಗಳು, ನಮಗಿಲ್ಲ ಶತ್ರುಗಳು. ನಾವೆಲ್ಲ ಶಿವನ ಮಕ್ಕಳು, ನಾವೆಲ್ಲ ಶಿವನ ಮಕ್ಕಳು. ನಾವೆಲ್ಲ ಬಿಂದುಗಳು, ನಾವೆಲ್ಲ ಬಂಧುಗಳು. ನಾವೆಲ್ಲ ಬಿಂದುಗಳು, ನಾವೆಲ್ಲ ಬಂಧುಗಳು. ನಾವೆಲ್ಲ ಶಿವನ ಮಡಿಲ ಹೂಗಳು, ನಾವೆಲ್ಲ ಶಿವನ ಮಡಿಲ ಹೂಗಳು. ನಾವೆಲ್ಲ ಶಿವನ ಮಕ್ಕಳು, ನಾವೆಲ್ಲ ಆತ್ಮ ಜ್ಯೋತಿಗಳು. ಪರಮಾತ್ಮ ಶಿವನು ನಾವೆಲ್ಲ ಆತ್ಮ ಜ್ಯೋತಿಗಳಿಗೆ ಸತ್ಯ ಜ್ಞಾನದ ಬೆಳಕನ್ನು ನೀಡಲು ಜಗತ್ತಿಗೆ ಅವತರಣಿಯಾಗಿದ್ದಾರೆ. ಭಗವಂತನೇ ಬಂದಿರುವ ದಿವ್ಯ ಸಂದೇಶ ನಿಮ್ಮ ಮನೆಯ ಬಾಗಿಲಿಗೆ. ಪರಮಾತ್ಮನು ಅವತರಣಿಯಾಗಿದ್ದಾನೆ. ಜ್ಞಾನ ಸಾಗರ, ಪ್ರೇಮ ಸಾಗರ, ದಯಾ ಸಾಗರ, ಶಾಂತಿಯ ಸಾಗರ, ಮುಕ್ತಿ ಜೀವನ್ ಮುಕ್ತಿ ವಿಧಾತನಾದ, ಗತಿ ಸದ್ಗತಿ ದಾತನಾದ, ವಿಶ್ವದ ಸರ್ವ ಆತ್ಮರ ಏಕೈಕ ಪಿತನಾದ ಪರಮಾತ್ಮನು ಜಗತ್ತಿಗೆ ಬಂದಿರುವ ದಿವ್ಯ ಸಂದೇಶ ನಿಮ್ಮ ಮನೆಯ ಬಾಗಿಲಿಗೆ. ಅಯ್ಯೋ, ಪರಮಾತ್ಮನು ಬಂದಿದ್ದಾರೆ, ಮರೆಯಬೇಡಿರಿ. ಪರಮಾತ್ಮನು ಬಂದಿದ್ದರೂ ಸಹ ನನಗೆ ಯಾರೂ ತಿಳಿಸಲಿಲ್ಲವೆಂದು ಅಂತಿಮ ಸಮಯದಲ್ಲಿ ಪಶ್ಚಾತ್ತಾಪ ಪಡಬೇಡಿರಿ. ಇದೋ ಗಮನ ಕೊಟ್ಟು ಕೇಳಿರಿ, ಪರಮಾತ್ಮ ಸೃಷ್ಟಿಗೆ ಬಂದಿದ್ದಾನೆ. ಯಾವ ಪರಮಾತ್ಮನಿಗಾಗಿ ಹಗಲಿರುಳು ಹಂಬಲಿಸಿದೆವು, ಯಾವ ಪರಮಾತ್ಮನಿಗಾಗಿ ಹುಡುಕಾಡಿದೆವು, ಯಾವ ಪರಮಾತ್ಮನಿಗಾಗಿ ಮಂದಿರ ಮಂದಿರಗಳಿಗೆ ಅಲೆದಾಡಿದೆವು, ಆ ಭಗವಂತನು ಈ ಸೃಷ್ಟಿಗೆ ಬಂದಿದ್ದಾನೆ. ಅರಿತುಕೊಳ್ಳಲಾರಿರಾ? ತಿಳಿದುಕೊಳ್ಳಲಾರಿರಾ? ಸತ್ಯವನ್ನು ಅರಿತು ಜೀವನವನ್ನು ಧನ್ಯವಾಗಿಸಿಕೊಳ್ಳಲಾರಿರಾ? ಇದು ತಮ್ಮೆಲ್ಲರಿಗೂ ಕಿವಿ ಮಾತಿದು. ಭಗವಂತ ಸೃಷ್ಟಿಗೆ ಬಂದಿದ್ದಾನೆ. ಭಗವಂತನು ಈ ಧರಣಿಗೆ ಅವತರಣಿಯಾಗಿದ್ದಾನೆ. ಸತ್ಯ ಜ್ಞಾನ ಸಾಗರನು ಈ ಜಗತ್ತಿಗೆ ಬಂದಿದ್ದಾನೆ. ಅಜನ್ಮ, ಅಯೋನಿಜ, ಅಕಾಯ, ಅಭೋಕ್ತ, ಅವಿನಾಶಿ, ಸರ್ವ ಆತ್ಮರ ತಂದೆ, ವಿಶ್ವದ ಒಡೆಯನು ಜಗತ್ತಿಗೆ ಬಂದಿರುವ ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಿರಿ.
ದೇವರು ಒಬ್ಬನೇ ನಮಗೆಲ್ಲ, ಆ ದೇವನ ಮಕ್ಕಳು ನಾವುಗಳೆಲ್ಲ. ಜಾತಿ ಮತ ಭಿನ್ನತೆ ಇಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲ ಒಬ್ಬ ತಂದೆ ಪರಮಾತ್ಮನ ಮಕ್ಕಳು ನಾವೆಲ್ಲ. ಒಬ್ಬ ತಂದೆ ಪರಮಾತ್ಮನ ಮಕ್ಕಳು ನಾವೆಲ್ಲ. ಜಾತಿ ಭೇದ ಧರ್ಮ ಭೇದ ಅವನಿಗಿಲ್ಲ, ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು. ಈ ಸತ್ಯವನ್ನು ಅರಿತುಕೊಳ್ಳಲು ನಾನು ಯಾರು? ನಾನು ಒಂದು ಚೈತನ್ಯ ಶಕ್ತಿ ಆತ್ಮ. ಪರಮಾತ್ಮ ಯಾರು? ಪರಮಾತ್ಮನ ಗುಣಗಳೇನು? ಪರಮಾತ್ಮನಿಗೂ ಆತ್ಮನಾದ ನನಗೂ ಇರುವ ಸಂಬಂಧಗಳೇನು? ಈ ಸತ್ಯ ಸಂಬಂಧವನ್ನು ಅರಿತು ಪರಮಾತ್ಮನನ್ನು ನೆನಪು ಮಾಡುವ ಬಗೆ ಹೇಗೆ? ಈ ಎಲ್ಲ ಆಧ್ಯಾತ್ಮಿಕ ಸತ್ಯವನ್ನು ಅರಿತುಕೊಳ್ಳಲು ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ನಾನು ಮೇಲು ನೀನು ಕೀಳು ಎಂಬ ಭಾವ ಅಳಿಯಲಿ, ಒಬ್ಬ ತಂದೆ ಮಕ್ಕಳೆಲ್ಲ ಸೋದರತೆಯು ನೆಲೆಸಲಿ. ನಾನು ಮೇಲು ನೀನು ಕೀಳು ಎಂಬ ಭಾವ ಅಳಿಯಲಿ, ಒಬ್ಬ ತಂದೆ ಮಕ್ಕಳೆಲ್ಲ ಸೋದರತೆಯು ನೆಲೆಸಲಿ. ನಾನು ಆತ್ಮ ನೀನು ಆತ್ಮ, ನಾನು ಆತ್ಮ ನೀನು ಆತ್ಮ ಎಂಬ ಜ್ಞಾನ ಬೆಳೆಯಲಿ. ನಾನು ಆತ್ಮ ನೀನು ಆತ್ಮ ಎಂಬ ಜ್ಞಾನ ಬೆಳೆಯಲಿ. ಸತ್ಯ ಶಾಂತಿ ತ್ಯಾಗ ಪ್ರೀತಿ ಮನದಿ ಉಕ್ಕಿ ಹರಿಯಲಿ. ಸತ್ಯ ಶಾಂತಿ ತ್ಯಾಗ ಪ್ರೀತಿ ಮನದಿ ಉಕ್ಕಿ ಹರಿಯಲಿ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಒಬ್ಬ ಪಿತನ ಮಕ್ಕಳೆಲ್ಲ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಸಿಖ್ ಇಸಾಯಿ ಬೌದ್ಧರೆಲ್ಲ ಒಬ್ಬ ಪಿತನ ಸುತರು ಎಲ್ಲ, ನಮಗೆ ಭೇದ ಭಾವವಿಲ್ಲ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಸಿಖ್ ಇಸಾಯಿ ಬೌದ್ಧರೆಲ್ಲ ಒಬ್ಬ ಪಿತನ ಸುತರು ಎಲ್ಲ, ನಮಗೆ ಭೇದ ಭಾವವಿಲ್ಲ. ನಾನು ಮೇಲು ನೀನು ಕೀಳು ಎಂಬ ಭಾವ ಅಳಿಯಲಿ, ಒಬ್ಬ ತಂದೆ ಮಕ್ಕಳೆಲ್ಲ ಸೋದರತೆಯು ನೆಲೆಸಲಿ. ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಬೌದ್ಧರೆಲ್ಲರೂ ಒಬ್ಬ ತಂದೆ ಪರಮಾತ್ಮನ ಮಕ್ಕಳು. ಈ ಸತ್ಯವನ್ನರಿಯಿರಿ. ಭಗವಂತನು ಜಗತ್ತಿಗೆ ಬಂದಿದ್ದಾನೆ. ಸರ್ವ ಆತ್ಮರ ತಂದೆಯೊಬ್ಬ, ಅವನೇ ನಿರಾಕಾರ ಶಿವನು, ಅವನೇ ಅಲ್ಹ, ಅವನೇ ಈಶ್ವರ, ಅವನೇ ಗಾಡ್, ಅವನೇ ಓಂಕಾರನು. ಸರ್ವ ಆತ್ಮರ ತಂದೆಯಾದ ಪರಮಾತ್ಮನ ಸತ್ಯ ಪರಿಚಯವನ್ನರಿತುಕೊಳ್ಳಲು ಇದೋ ಈಶ್ವರಿಯ ವಿಶ್ವವಿದ್ಯಾಲಯ ತಮ್ಮನ್ನು ಕೈಬೀಸಿ ಕರೆಯುತ್ತಿದೆ. ಬನ್ನಿರಿ ಬನ್ನಿರಿ, ಸತ್ಯ ಆಧ್ಯಾತ್ಮಿಕ ಜ್ಞಾನವನ್ನು ಅರಿತು ಜೀವನವನ್ನು ಸಾರ್ಥಕವಾಗಿಸಿಕೊಳ್ಳಿರಿ. ಪರಮಾತ್ಮನು ಈ ಜಗತ್ತಿಗೆ ಬಂದಿದ್ದಾನೆ, ಸತ್ಯವನ್ನರಿಯಿರಿ. ಕಲಿಯುಗದ ಅಂತಿಮ ಸಮಯದಲ್ಲಿ ಹೊಸ ಯುಗ ಸ್ವರ್ಗದ ಸ್ಥಾಪನೆಗಾಗಿ, ಜಗತ್ತಿನ ರಕ್ಷಣೆಗಾಗಿ ಸರ್ವ ಆತ್ಮರ ರಕ್ಷಕನಾದ ಪರಮಾತ್ಮ ಪರಮ ಶಿಕ್ಷಕನಾಗಿ, ಪರಮ ಸದ್ಗುರುವಾಗಿ, ಪರಮ ಪ್ರೀತಿಯ ತಂದೆಯಾಗಿ ಜಗತ್ತಿಗೆ ಅವತರಣಿಯಾಗಿದ್ದಾರೆ. ಭಗವಂತನೇ ಕೊಡುತ್ತಿರುವ ಸತ್ಯ ಜ್ಞಾನವನ್ನು ಅರಿತುಕೊಳ್ಳಲು ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ.
ಮರೆಯಬೇಡಿರಿ, ಮರೆತು ಮರುಗಬೇಡಿರಿ. ಪರಮಾತ್ಮನು ಬಂದಿದ್ದಾನೆ, ಜಗತ್ತಿನ ರಕ್ಷಕನು ಜಗತ್ತಿಗೆ ಬಂದಿದ್ದಾನೆ. ನಮ್ಮೆಲ್ಲರ ರಕ್ಷಕ ಪರಮ ಶ್ರೇಷ್ಠನಾದ ಪರಮಾತ್ಮನು, ಸರ್ವಧರ್ಮ ಮಾನ್ಯ, ಸರ್ವೋಚ್ಚ ಶಕ್ತಿ, ಸರ್ವ ಗುಣಗಳ ಸಾಗರ, ಸರ್ವಜ್ಞ, ಸರ್ವಶ್ರೇಷ್ಠನಾದ ಪರಮಾತ್ಮನು ಜಗತ್ತಿಗೆ ಬಂದಿದ್ದಾನೆ. ಸತ್ಯಂ ಶಿವಂ ಸುಂದರಂ, ಶುಭಕಾರಿ, ಕಲ್ಯಾಣಕಾರಿ, ಮಂಗಳಕಾರಿ ಪರಮಾತ್ಮ ಈ ಜಗತ್ತಾಯ ಸಂಭವಾಮಿ ಯುಗೆ ಯುಗೆ. ಅಧರ್ಮದ ಉನ್ನತಿಯಾಗ ಆದಾಗ, ಸದ್ಧರ್ಮದ ಅವನತಿಯಾದಾಗ, ಜಗತ್ತಿಗೆ ಯಾರೂ ರಕ್ಷಕರಿಲ್ಲದೆ ಇರುವಾಗ ಪರಮ ರಕ್ಷಕನಾದ ಪರಮಾತ್ಮನು ಈ ಸೃಷ್ಟಿಗೆ ಬಂದು ಸಾಧು ಸಂತರಾದಿಯಾಗಿ ಸರ್ವರಿಗೆ ರಕ್ಷಣೆ ಮಾಡುತ್ತಾನೆ ಎಂಬ ಮಹಾವಾಕ್ಯದಂತೆ ಭಗವಂತನು ಈ ಸೃಷ್ಟಿಗೆ ಅವತರಣಿಯಾಗಿದ್ದಾನೆ. ಭಗವಂತನು ಈ ಸೃಷ್ಟಿಗೆ ಬಂದಿದ್ದಾನೆ. ಭಗವಂತನೇ ನೀಡುತ್ತಿರುವ ಸತ್ಯ ಜ್ಞಾನವನ್ನು ಅರಿತುಕೊಳ್ಳಲು ಇದು ಹತ್ತಿರದ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ನಾವೆಲ್ಲ ಆತ್ಮಗಳು, ನಮಗಿಲ್ಲ.